ಒಂದ್ ನಿಮಿಷ.
ಅರುಣ ತೆಗೆದು ಮುಖದ ಮೇಲೆ ಇಟ್ಬಿಡು ಹೀಗೆ ಸ್ವಲ್ಪ ಬ್ಯಾಕ್ ತಗೋ.
ಸೈಲೆಂಟ್.
ಸೈಲೆಂಟ್.
ಬೇರೆ ಬೇರೆ ಜಿಮ್ನಾಸ್ಟಿಕ್ಸ್ ಐಟಮ್ಸ್ ಆಗಲಿ ಗಿರೀಶ್ ಸರ್ ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಚೈನಾ ಮಾಸ್ಟರ್ ಫೈಟ್ ಮಾಡಿಸಿದ್ರು ಆ್ಯಂಡ್ ಶ್ರೀ ಈ ಸಿನಿಮಾಗೆ ನಾನು ಬರೋದಕ್ಕೆ ಕಾರಣ, ಸೊ ಇಡೀ ಎಂಟೈರ್ ಸಿನಿಮಾ ಚೆನ್ನಾಗಿದೆ, ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ಲಾಸ್ಟ್ ತುಂಬ ಚೆನ್ನಾಗಿದೆ.
ಸರ್,
ಸಿನಿಮಾ ನೋಡಿ
ಸ್ಟಾರ್ಟಿಂಗ್ ಇಂದ, ಸಿನಿಮಾದ ಸ್ಟಾರ್ಟಿಂಗ್ ಇಂದ ನೀವು ಸಪೋರ್ಟ್ ಮಾಡ್ಕೊಂಡು ಬರ್ತಾ ಇದ್ದೀರಾ ಸರ್. ಸೊ ಒಂದಿಷ್ಟು ಅಂಶಗಳನ್ನ, ಅಂದ್ರೆ ಜೈ ಭೀಮ್ ಅಂಶಗಳನ್ನ ಎಲ್ಲ ಹೇಳ್ತಿದ್ದಾರೆ, ಏನು ನ್ಯಾಯ ಸಿಗ್ಬೇಕು ಅದನ್ನ ಮಾಡಿಸ್ಕೊಟ್ಟಿದ್ದಾರೆ ಅಂತ. ನಿಮ್ಗೆ ಏನ್ ಅನ್ಸುತ್ತೆ ಸರ್?
ಇಲ್ಲ, ಸಿನಿಮಾ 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 ತರ ತುಂಬಾ ಎಂಟರ್ಟೈನಿಂಗ್. ಸೊ ಇದು ನಾನು ಏನು ಡೈವರ್ಟ್ ಮಾಡದೆ ನೀವು ಕ್ವೆಶನ್ ಕೇಳ್ತೀರಾ ಅಂತ ಅನ್ಕೊಂಡಿದ್ದೆ, ಬಟ್ ಡೈವರ್ಟ್ ಮಾಡಿದ್ರಿ, it's okay. ಸಿನಿಮಾನ ಸಿನಿಮಾ ತರ ನೋಡೋಣ. ಆಮ್, ಒಂದು ಕಮರ್ಷಿಯಲ್ ಸಿನಿಮಾ, ಒಂದು ಹೊಸ ಪ್ರಯತ್ನ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಸ್ಪೆಷಲಿ ಕ್ಯಾಮ್ರಾಮನ್ ಸೆಲ್ವಂ ಸರ್ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ನನ್ನ ಗೆಳೆಯ ಉದಯ್, ಉದಯ್ ಅವರ ಕಸಿನ್, ಸೊ ಇವ್ರು ಮಾಡಿದ್ದಾರೆ. ಸೊ ಎಲ್ಲ ಗೊತ್ತಿರೋರೇನೆ ಸಿನಿಮಾ ಮಾಡಿದ್ದಾರೆ. ಕಿಟಿ ಕಿಟಿ ಸರ್ ತುಂಬಾನೇ ಚೆನ್ನಾಗಿ, ನಾನು ಹೇಳ್ದಂಗೆ ಸ್ಟಂಟ್ಸು ತುಂಬಾ ಚೆನ್ನಾಗಿದೆ. ಸೆಲ್ವಂ ಸರ್ ಚೆನ್ನಾಗಿ ಕ್ಯಾಮ್ರಾ ಹ್ಯಾಂಡಲ್ ಮಾಡಿದ್ದಾರೆ. ಇಡೀ ಎಂಟೈರ್ ಟೀಮ್ಗೆ all the very best. Murthy sir ಎಷ್ಟು ಲಾಸ್ಟ್ ಟ್ವಿಸ್ಟ್ ಎಲ್ಲ ಇದೆ, ಚೆನ್ನಾಗಿದೆ, ಎಕ್ಸ್ಟ್ರಾಡಿನರಿ.
ಏನಿಲ್ಲ, ತುಂಬಾ ಖುಷಿ ಆಯ್ತು. ಇಡೀ ಕರ್ನಾಟಕ ರಾಜ್ಯದಂತ ಒಳ್ಳೆ ರೆಸ್ಪಾನ್ಸ್ ಕೊಟ್ಟು ಕೋರಾನ ಗೆಲ್ಸಿದ್ದಾರೆ.
ಸರ್ ಕ್ಯಾಮ್ರಾ ನೋಡಿ ಸರ್. ಮೂರ್ತಿ ಸರ್ ಕ್ಯಾಮ್ರಾ ನೋಡಿ.
ಅದ್ರ ಜೊತೆಗೆ ನಮ್ಮ ಧ್ರುವ ಬಾಸ್ ಧ್ರುವ ಬಾಸ್ ಬಂದಿದ್ದಾರಲ್ಲ, ಟೀಸರು ಬಿಟ್ಟಾಗಲೇ
ಇರಿ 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 ಇರಿ, ಸ್ವಲ್ಪ ಆ ಕಡೆ ಹೋಗು ಮಗ, ಕ್ಯಾಮ್ರಾ ಎತ್ತು ಸ್ವಲ್ಪ ಆ ಕಡೆ ಹೋಗು.
ನೀವು ಈ ಕಡೆ ಬನ್ನಿ sir, camera.
ಹೇಳಿದ್ರು, Teaser first day release ಮಾಡಿದ್ರೆ ನಮ್ ಧ್ರುವ ಬಾಸು. ಧ್ರುವ ಬಾಸ್ ಅವತ್ತು ಹೇಳಿದ್ರು ಕೋರ ಸಿನಿಮಾಗೆ ಥಿಯೇಟರ್ಗೆ ಸುನಾಮಿ ತರ ಜನ ಬರ್ತಾರಂತ.
ಮೇಡಮ್ ನಮ್ದು ಲೋಗೋ ಸ್ವಲ್ಪ ಕಾಣಿಸ್ತಿಲ್ಲ.
ಸೊ ಅದೇ ತರ ಬಾಸ್, ನೀವು ಲಕ್ಕಿ ಹ್ಯಾಂಡು, ನೀವೇನ್ ಮಾತು ಹೇಳಿದ್ರಿ, ಸುನಾಮಿ ತರ ಜನ ಬಂದರೆ ಇಡೀ ಕರ್ನಾಟಕ ಜನ ಕೋರ ಸಿನಿಮಾ ಆಶೀರ್ವಾದ. ತುಂಬಾ ಧನ್ಯವಾದಗಳು. ಒಂದು ಅದ್ಭುತ ಕಂಟೆಂಟ್ ಸಿನಿಮಾ. ದಯವಿಟ್ಟು ಈ ಒಂದು ಸಿನಿಮಾಗೆ ಮಾರ್ನಿಂಗ್ ಶೋ ಬಂದಂತ ನಮ್ಮ ಬಾಸ್ಗೆ ಅಭಿನಂದನೆ ಸಲ್ಲಿಸ್ತೀವಿ. ಮತ್ತೆ ಎಲ್ಲಾ ಥಿಯೇಟರ್ ಮಾಲ್ಗಳಲ್ಲಿ ಹೌಸ್ಫುಲ್ ಆಗಿದೆ. ಎಲ್ಲರ ಅಭಿನಂದನೆಗಳು. ತುಂಬಾ thanks. ಒಳ್ಳೇದಾಗಲಿ.
ಆನ್ ಮಾಡಿ ಸರ್.
ಆ, ಎಲ್ರಿಗೂ ನಮಸ್ಕಾರ. ನಾನ್ ನಿಮ್ಮ ನಡುಗ ಸುನಾಮಿ ಕಿಟ್ಟಿ ಮಾತಾಡ್ತಾ ಇದ್ದೀನಿ. ಸೂತ್ರ ಕಟ್ರೆ ಗಾಳಿಪಟ, ಧ್ರುವ ಹೋಗೊಂಡ್ರೆ ಧೂಳಿಪಟ ಅಂತ ಫಸ್ಟ್ ಮಾರ್ನಿಂಗ್ ಶೋ ಅಲ್ಲಿ ತುಂಬಾ ಖುಷಿ ಆಯ್ತು. ಟೀಸರ್ ಬಂದು ನಮ್ಗೆ ತುಂಬಾ ಸಾಥ್ ಕೊಟ್ಟಿದ್ರು ಧ್ರುವ ಬ್ರದರು. ಎಲ್ಲ ಹೊಸ ಹೊಸ ಪ್ರತಿಭೆಗಳಿಗೆ ಯಾವತ್ತೂ ಧ್ರುವ ಬ್ರದರ್ ಹಿಂದೆ ನಿಂತ್ಕೊಂಡು ತುಂಬಾ ಸಾಥ್ ಕೊಟ್ಟಿದ್ದಾರೆ. ನಮ್ದು ಕೋರ ನೋಡಿ ಆ, ತುಂಬಾ ಖುಷಿ ಆಯ್ತು. ಒಳ್ಳೆ ಸ್ಟಂಟ್ಸ್ ಮಾಡಿದಾರೆ, ಒಳ್ಳೆ ಕಂಟೆಂಟ್ ಮಾಡಿದಾರೆ. ಡೈರೆಕ್ಟರ್ ಬಗ್ಗೆ, ನಮ್ಮ ಮೂರ್ತಣ್ಣನ ಬಗ್ಗೆ, ನನ್ನ ಬಗ್ಗೆ ಎಲ್ಲ ತುಂಬಾ ಹೇಳಿದ್ರು. ಆ, ಇದೇ ತರ ಹೊಸ ಹೊಸ ಸಿನಿಮಾಗೆ ಇದೇ ತರ ಯಾವಾಗ್ಲೂ ಸಾಥ್ ಕೊಡಿ ಧ್ರುವ ಬ್ರೋ. ಅದೇ ತರ ನಮ್ಮ ಸಿನಿಮಾ ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿದೀವಿ. ಇಡೀ ಕರ್ನಾಟಕ ಜನ ಕೈ ಹಿಡ್ದಿದ್ದೀರಾ. ಫಸ್ಟ್ ಶೋ ತುಂಬಾ ಎಲ್ಲ ಒಳ್ಳೆ ಕಂಟೆಂಟ್, ಒಳ್ಳೆ ಸ್ಟಂಟ್ಸ್ ಮಾಡಿದಾರೆ, ಎಲ್ಲ ತುಂಬಾ ಅದ್ಭುತವಾಗಿ ರೆಸ್ಪಾನ್ಸ್ ಮಾಡಿದ್ದಾರೆ. ನಮ್ಮ ಡೈರೆಕ್ಟರ್ ಒಳ್ಳೆ ಸ್ಕ್ರೀನ್ ಪ್ಲೇ ಮಾಡಿ ತುಂಬಾ ಇಷ್ಟಪಟ್ಟಿದ್ದಾರೆ. ಸೆಂಟಿಮೆಂಟು, ಕ್ಯೂಟ್ ಲವ್ ಸ್ಟೋರಿ ಮತ್ತೆ ಒಡನಾಟಗಳು, ಫ್ಯಾಮಿಲಿ ಒಡನಾಟ ಒಳ್ಳೆ ಕಮರ್ಷಿಯಲ್ ಆಗಿ ಮಾಡಿ ತುಂಬಾ ಇಷ್ಟ ಆಯ್ತು. ಇದೇ ತರ ನಮ್ಮ ಮೀಡಿಯಾ ಬಾಂಧವರಿಗೆ ಹೇಳೋದಿಷ್ಟನೇ, ಹೊಸ ಹೊಸ ಸಿನಿಮಾಗಳು ಬೆಳೆಸಿ, ಬಡವ್ರ ಮಕ್ಕಳು ಬೆಳಿಬೇಕಂತ ಹೇಳೋದಲ್ಲ, ಬೆಳೆಸಿದ್ರೆ ಮಾತ್ರ ಬೆಳೆಯಕ್ಕಾಗೋದು. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರ್ಲಿ. ಮತ್ತೆ ಯಾವಾಗ್ಲೂ ಈ ಕೋರಾನ ಆ, ಇಡೀ ಕರ್ನಾಟಕ ಜನ ನೋಡಿ ತುಂಬಾ ಒಳ್ಳೆ ಸಿನಿಮಾ ಮಾಡಿದೀವಿ. ಯಾಕಂದ್ರೆ ರಿಯಾಲಿಟಿ ಶೋ ನನ್ಗೆ ಅನ್ನ ಹಾಕಿದೀರಾ, ವೋಟ್ ಮಾಡಿ ಗೆಲ್ಸಿದೀರಾ. ದಯವಿಟ್ಟು ಕೈ ಮುಗಿದು ಕೇಳೋದಿಷ್ಟೇ, ನಮ್ಮಂತ ಸಿನಿಮಾನ, ಅಂತ ಒಳ್ಳೆ ಸಿನಿಮಾ, ಒಳ್ಳೆ ಕಂಟೆಂಟ್ ಇದೆ, ದಯವಿಟ್ಟು ಗೆಲ್ಸಿ ಆಶೀರ್ವಾದ ಮಾಡಿ. ಎಲ್ಲರೂ ನಿಮ್ಮ ಆಶೀರ್ವಾದ, ನನ್ನ ಪ್ರೀತಿ ನನ್ನ ಮೇಲೆ ಇರ್ಲಿ. ಎಲ್ರಿಗೂ ಒಳ್ಳೇದಾಗ್ಲಿ. Love you.
ನಮಸ್ಕಾರ. ಒರಟ ಈ ಸಂಜೆ ಆದ್ಮೇಲೆ ನಂದು ಇದು ಕೋರ ಬಂದಿದ್ದೀವಿ. ಖಂಡಿತ ಆ, ಧ್ರುವ ಸರ್ ಅಂತ ಒಬ್ಬ ಸ್ಟಾರ್ ಬಂದು ಹೊಸಬರಿಗೆ ಬೆಳೆಸೋದು ನಿಜವಾದ ಒಂದು ಒಳ್ಳೆ ಬೆಳವಣಿಗೆ. ಆಯ್ತಾ, ನಮ್ಗೊಂದು ಟಾನಿಕ್ ತರ ಅದು. ಇನ್ನೊಂದು ಸ್ವಲ್ಪ ಹುಮ್ಮಸ್ಸಿರುತ್ತೆ, ಇನ್ನು ಇನ್ನೊಂದು ಸಿನಿಮಾ ಮಾಡೋಣ ಅಂತ. ಆ, ಎಲ್ಲ ಕಡೆ ಅದ್ಭುತವಾದ ರೆಸ್ಪಾನ್ಸ್ ಸಿಕ್ಕಿದೆ. ಸೊ ಎಲ್ಲ ಏನೇನು ಮಾತಾಡ್ಬೇಕು ಎಲ್ಲ ಮಾತಾಡಿದೀವಿ. ಇನ್ನ ಜನ ನೋಡಿ ಮಾತಾಡ್ತಾರೆ ಅಂತ ನಂಬಿದೀವಿ. Thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.